ಯೂ ಟರ್ನ್ ಮಾಡುವ ಸಂದರ್ಭದಲ್ಲಿ ಮಹೇಂದ್ರ ಥಾರ್ ಕಂಪನಿಯ ಕಾರು ಮತ್ತು ಶಿಪ್ ಕಾರ್ ನಡುವೆ ಡಿಕ್ಕಿ ಪ್ರಾಣಪಾಯದಿಂದ ಪಾರು. ಚಿಂತಾಮಣಿ ನಗರದ ಹೊರವಲಯದ ಬೆಂಗಳೂರು ರಸ್ತೆಯ ಕಟಮಾಚನಹಳ್ಳಿ ಗೇಟ್ ಸಮೀಪ ಯಂಗ್ ಸ್ಕೈ ಬಳಿ ಘಟನೆ. ಯೂ ಟರ್ನ್ ಹೊಡೆಯುತ್ತಿದ್ದ ಕಾರಿಗೆ ಮತ್ತೊಂದು ಕಾರು ಡಿಕ್ಕಿಯಾಗಿದ್ದು, ಕಾರಿನಲ್ಲಿದ್ದವರು ಸಣ್ಣ ಪುಟ್ಟ ಗಾಯಗಳೊಂದಿಗೆ ಪಾರಾಗಿದ್ದಾರೆ. ಬೆಂಗಳೂರಿನ ನಿವಾಸಿ ಮಾರತ್ಹಳ್ಳಿಯ ಸೋಮಶೇಖರ್ ಬೆಂಗಳೂರಿನಿಂದ ಮದನಪಲ್ಲಿ ಕಡೆ ಹೋಗುತ್ತಿದ್ದ ಶಿಫ್ಟ್ ಕಾರು ಬೈಪಾಸ್ನಲ್ಲಿ ಹೋಗಬೇಕಿದ್ದು, ಚಿನ್ನಸಂದ್ರ ರಸ್ತೆಯ ಮೂಲಕ ರಸ್ತೆ ಗೊತ್ತಾಗದೆ ಚಿಂತಾಮಣಿ ನಗರದ ರಸ್ತೆಯಲ್ಲಿ ಬಂದಿದೆ. ಕಟಮಾಚನಹಳ್ಳಿ ಗೇಟ್ ಬಳಿ ಮತ್ತೆ ವಾಪಸ್ ಹೋಗಲು ಯೂ ಟರ್ನ್ ಹೊಡೆಯುತ್ತಿದ್ದ ಸಮಯದಲ್ಲಿ ಚಿಂತಾಮಣಿ ಕಡೆಯಿಂದ ಬರುತ್ತಿದ್ದ ಮಹೇಂದ್ರ ಥಾರ್ ಕಂಪನಿಯ ಕಾರು ಡಿಕ್ಕಿ ಹೊಡೆದು ರಸ್ತೆಯ ಪಕ್ಕದಲ್ಲಿದ್ದ ಹಳ್ಳಕ್ಕೆ ಬಿದ್ದಿದೆ. ಶಿಫ್ಟ್ ಕಾರು ಜಖಂಗೊಂಡಿದೆ. ಅದೃಷ್ಟವಶಾತ್ ಎರಡು ಕಾರಿನಲ್ಲಿದ್ದವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಸಣ್ಣ ಪುಟ್ಟ ಗಾಯಗಳಾಗಿದೆ. ವಿಷಯ ಗೊತ್ತಾದ ಕೂಡಲೇ 112 ವಾಹನದ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ఏమని చెప్తారమ్మా పోలీసు వాళ్ళు?
ఏం వాళ్ళు ఏం చెప్తారు?
మనకే సపోర్ట్.
ಸರ್, ನಾನು ಸೋಮಶೇಖರ್ ಅಂತ. ನಾನು ಬೆಂಗಳೂರು ಡ್ಯೂಟಿ ಮಾಡ್ತಾಯಿದ್ದೆ. ನಮ್ಮ ಬ್ರದರ್ ಮದರ್ಪ ಡ್ರಾಪ್ ಮಾಡಬೇಕಂದ್ರೆ ಬಾಡಿಗೆ ಮಾತಾಡ್ಕೊಂಡೆ ನಾನು ಅಲ್ಲೇ ಕಸ್ಟಮರ್. ಸರ್, ಚಿಂತಾಮಣಿಯಿಂದ ಇಲ್ಲಿ ಚಿಂತಾಮಣಿಗೆ ಹೋಗೋಣ ಅಂತ ಲಾಂಗ್ ಆಗುತ್ತೆ ಬಿಡಿ, ಹಿಂಗೆ ಹೋಗೋಣ ಅಂತ ಮಾತಾಡಿದ್ದು. ಯೂ ಟರ್ನ್ ಬರ್ತೀವಿ 20% ಯೂ ಟರ್ನಲ್ಲಿ ಇದ್ದೀನಿ ಸರ್ ನಾನು. ಅವ್ರು ಕಾಣಿಸಲ್ಲ, ಗಾಡಿಯಲ್ಲಿ ಇರೋದು ಸರ್. ಡೌನ್ ಇದೆ ಅಲ್ಲಿ. 100 ಸ್ಪೀಡ್ ಬಂದಿದೆ ಸರ್ ಅದು. ನಾನು ತಿರ್ಸ್ಬಿಟ್ಟಿನಿ ಸರ್, ಲೆಫ್ಟ್ ಫುಲ್ಲು ತಿರ್ಸ್ಬಿಟ್ಟಿನಿ. ಹಂಗೆ ನಿಲ್ಸ್ಬಿಟ್ಟಿದ್ರೆ ಎಲ್ಲ ಸ್ಪಾಟಾಗಿ ಆಗಬೇಕಾಯ್ತು. ಫುಲ್ಲು ತಿರ್ಸ್ಬಿಟ್ಟಿದ್ದೀನಿ. ಹಿಂಗೆ ನಮ್ಮನ್ನು ಗುದ್ದಿ ನೋಡಿ ಸರ್, ಗಾಡಿಯಲ್ಲಿ ಹಾಕ್ಬಿಟ್ಟಾರೆ ಗಾಡಿ.
ನಮ್ಮ ತಪ್ಪಿದ್ರೆ ನೋಡಿ ಸರ್, ನೀವೇ ಸ್ಪೀಡೇ ಇಲ್ಲ ಸರ್ ನಮ್ಮ ಗಾಡಿ. ಇಂಡಿಕೇಟರ್ ಹಾಕಿ ನಾನು ಆರೇ ಹೊಡಿತೇನೆ ಸರ್. ಏನು ಸ್ಪೀಡ ಬಂದಾರೆ ಸರ್ ಅವರು, ಸ್ಪೀಡ ಬಂದು ಥರ ಮಾಡಿದ್ದಾರೆ ಸರ್ ಗಾಡಿ.
ಬೆಂಗಳೂರು ಎಲ್ಲಿ?
ಮಾರತ್ತಹಳ್ಳಿ ಸರ್, ಬೆಂಗಳೂರು.
ಬಾಡಿಗೆನಾ ಇಲ್ಲ ಸ್ವಂತ ನೀವು?
ಬಾಡಿಗೆ ಸರ್, ಬಾಡಿಗೆ ಸರ್.
ಬಾಡಿಗೆ.
ಅವ್ರು ರೆಗ್ಯುಲರ್ ಕಸ್ಟಮರು, ಮಾತಾಡ್ಕೊಂಡು ಬಂದಿಲ್ಲ ಸರ್ ನಾನು.
ಹಾಂ ಹಾಂ. ಈಗ ಮದನಪಲ್ಲಿ ಹೋಗಿದ್ದ ಹೈವೇಯಿಂದ ಹಿಂಗೆ ಬಂದ್ರಲ್ಲ ಅಂತ.
ಸರ್ ನಮ್ಗೆ ಹಿಂಗೆ ಸರ್ ಗೊತ್ತಿರೋ ರೋಡೆಲ್ಲ, ನಾವು ಹಿಂಗೆ ರೆಗ್ಯುಲರ್. ಅದು ಲಾಂಗ್ ಆಗುತ್ತೆ ಸರ್, ಮುಳಬಾಗಿಲು ತುಂಬ ಲಾಂಗ್ ಆಗುತ್ತೆ. ನೀವು ಈ ಥರ ಬಂದು ಸರ್ ಕಿಲೋಮೀಟ್ರ್ ಹೋಗೋಲ್ಲ, ಡೈರೆಕ್ಟ್ ಮಾತಾಡ್ಕೊಂಡು ಇರೋದಲ್ಲ, ಎಲ್ಲಿ ಕಮ್ಮಿ ಆಯ್ತು ನಮ್ಗೆ ಆ ಥರ ಬೆನಿಫಿಟ್ಸ್ ಆಗುತ್ತೆ.
ಓಕೆ, ಕಂಪ್ಲೇಂಟ್ ಕೊಡ್ತೀರಾ?
ಕಂಪ್ಲೇಂಟ್ ಕೊಡ್ಬೇಕು ಸರ್, ಕಂಪ್ಲೇಂಟ್ ಕೊಡ್ತೀನಿ ಸರ್, ಕಂಪ್ಲೇಂಟ್ ಕೊಡ್ತೀನಿ ಸರ್. ನಮ್ಮ ತಪ್ಪಿ, ನಮ್ಮದೇನು ತಪ್ಪಿಲ್ಲ, ಅವರೇ ಏನು ಸರ್ ಸ್ಪೀಡ್ ಬಂದು ಗುದ್ದಿರೋದು ಅವರು.
ಹ್ಞೂ.